ಜೈ ಶ್ರೀರಾಮ್ ಮಕ್ಕಳೇ. ಇಂದಿನ ಅವಧಿಯಲ್ಲಿ ನಾವು ಎಂಟನೇ ಪಠ್ಯವಸ್ತುವಾದಂತಹ ಹರಲೀಲೆ ಎನ್ನುವ ಪಾಠದ ಬಗ್ಗೆ ತಿಳಿದುಕೊಳ್ಳುವ. ಅದರಲ್ಲಿ ಒಂದನೇ ಭಾಗವನ್ನು ನೋಡೋಣ, ಸರಿನಾ? ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ರಗಳೆ ಎಂಬ ಛಂದಸ್ಸು ಅತ್ಯಂತ ಮಹತ್ವದ ಸ್ಥಾನವನ್ನು ಗಳಿಸಿದೆ. ಶಿವಶರಣರನ್ನು ಸ್ತುತಿಸಲು ಮಾತ್ರ ಕಾವ್ಯಶಕ್ತಿಯನ್ನು ಬಳಸಬೇಕಲ್ಲದೆ ಮಾನವರಿಗಾಗಿ ಅಲ್ಲವೆಂಬ ಸಂಪ್ರದಾಯವನ್ನು ಕನ್ನಡ ಸಾಹಿತ್ಯದಲ್ಲಿ ರೂಢಿಗೆ ತಂದ ಕವಿ ಅಂದರೆ ರಗಳೆಯ ಕವಿ ಎನಿಸಿದ ಹರಿಹರನು. ಕನ್ನಡ ಸಾಹಿತ್ಯದಲ್ಲಿ ಪ್ರಧಾನವಾಗಿದ್ದ ಚಂಪು ಕಾವ್ಯ ಪರಂಪರೆಯನ್ನು ಹಿಂದೆ ಸರಿಸಿ ಶಿವಗಣದ ರಗಳೆಗಳನ್ನು ರಚಿಸುವ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದನು ಈತ. ರಗಳೆ ಕಾವ್ಯದಲ್ಲಿ ಪಾದಗಳ ನಿರ್ಬಂಧವಿಲ್ಲದೆ ಕಥಾ ನಿರೂಪಣೆ ನಿರರ್ಗಳವಾಗಿ ಸಾಗುತ್ತದೆ. ಈಗ ನಾವು ಈ ಪಾಠ ಭಾಗದನ್ನು ಬರೆದಂತಹ ಹರಿಹರ ಕವಿಯ ಬಗ್ಗೆ ನೋಡೋಣ. ಹರಿಹರ ಕವಿಯ ಪರಿಚಯವನ್ನು ನೋಡೋಣ. ಅಲ್ಲಿ ನೋಡಿ ಮಕ್ಕಳೇ, ಕೃತಿಕಾರರ ಪರಿಚಯ ನೋಡುವ. ಹರಿಹರನ ಕಾಲ ಸುಮಾರು ಕ್ರಿಸ್ತಶಕ ಸಾವಿರದ ಇನ್ನೂರು. ರಗಳೆಯ ಕವಿ ಎಂದೇ ಪ್ರಸಿದ್ಧನಾದ ಹರಿಹರನ ಕಾಲ ಸುಮಾರು ಕ್ರಿಸ್ತಶಕ ಸಾವಿರದ ಇನ್ನೂರು. ಈತನು ಹುಟ್ಟಿದ ಸ್ಥಳ ಹಂಪೆ. ಹಂಪೆ ನೋಡಿದ್ದೀರ, ಅಲ್ಲಿ ಚಿತ್ರದಲ್ಲಿ ನೋಡಿ ಮತ್ ಮಕ್ಕಳೇ, ಹಂಪೆಯ ವಿರೂಪಾಕ್ಷ ಈತನ ಆರಾಧ್ಯ ದೈವ. ಹಂಪೆ ದೇವಸ್ಥಾನ, ಅದರಲ್ಲಿರುವಂಥ ವಿರೂಪಾಕ್ಷ ದೇವರು. ವಿರೂಪಾಕ್ಷ ಅಂದರೆ ಶಿವನ ಇನ್ನೊಂದು ಹೆಸರಷ್ಟೇ. ಹೀಗೆ ಆತನ ಆರಾಧ್ಯ ದೈವ ಶಿವ, ವಿರೂಪಾಕ್ಷ ದೇವರು ಆತನ ಆರಾಧ್ಯ ದೈವ. ಹೀಗೆ ನೀವು ರಾಘವಾಂಕ ಕವಿಯ ಪರಿಚಯ ಕಳೆದ ಪಾಠದಲ್ಲಿ ನೋಡಿದ್ದೀರಲ್ವಾ ಪದ್ಯದಲ್ಲಿ. ಆ ರಾಘವಾಂಕ ಕವಿಯ ಗುರು ಹಾಗೂ ಸೋದರ ಮಾವ ಈತ. ಹರಿಹರ ಕವಿಯು ರಾಘವಾಂಕನ ಸೋದರ ಭಾವ ಮಾತ್ರ ಅಲ್ಲದೆ ಗುರುವು ಕೂಡ ಆಗಿದ್ದಾನೆ ಅಂತ ನೀವು ಕವಿ ಪರಿಚಯದಲ್ಲಿ ತಿಳ್ಕೊಂಡಿದ್ದೀರಿ. ಈ ಹರಿಹರನು ಕನ್ನಡ ಸಾಹಿತ್ಯದಲ್ಲಿ ರಗಳೆ ಎನ್ನುವ ಕಾವ್ಯ ಪ್ರಕಾರವನ್ನು ಜೀವಂತಗೊಳಿಸಿದಂತಹ ಸುಪ್ರಸಿದ್ಧ ಕವಿಯಾಗಿದ್ದಾನೆ. ಈತನು ಪಂಪಾಶತಕ, ರಕ್ಷಾಶತಕ ಮತ್ತು ಮುಡಿಗೆಯ ಅಷ್ಟಕ ಎನ್ನುವಂತಹ ಕಾವ್ಯಗಳನ್ನು ವೃತ್ತ ಛಂದಸ್ಸಿನಲ್ಲಿ ರಚಿಸಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಗಿರಿಜಾ ಕಲ್ಯಾಣ ಎನ್ನುವಂಥ ಪ್ರೌಢ ಚಂಪು ಪರಂಪರೆಯಲ್ಲಿ ರಚಿತವಾಗಿರುವಂಥ ಕಾವ್ಯವನ್ನು ಕೂಡ ರಚಿಸಿದ್ದಾನೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮಹತ್ವದ ಸ್ಥಾನ ಗಳಿಸುವುದು ರಗಳೆ ಕಾವ್ಯದ ಮೂಲಕ.
ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ರಗಳೆ ಎನ್ನುವುದು ಅತ್ಯಂತ ಮಹತ್ವದ ಸ್ಥಾನವನ್ನು ಗಳಿಸಿತು. ಹೀಗೆ ರಗಳೆ ಎನ್ನುವಂತಹ ಕವಿ ಎಂದೇ ಪ್ರಸಿದ್ಧನಾಗಿರುವ, ರಗಳೆ ಕವಿಯೆಂದೇ ಪ್ರಸಿದ್ಧನಾಗಿರುವ ಈತನ ಕೃತಿಗಳಲ್ಲಿ ಕೆಲವು ಸ್ಥಳಗಳು ಪೂರ್ತಿಯಾಗಿ ಗದ್ಯದಲ್ಲಿದ್ದು ಭಕ್ತಿ ಭಾವ ಉತ್ಕಟವಾಗಿ ಮೂಡಿಬಂದಿದೆ. ಇಲ್ಲಿ ನಿಮಗೆ ಬರುವಂತಹ ಈ ಹರ ಲೀಲೆ ಎನ್ನುವಂತಹ ಪಾಠವನ್ನು ಹರಿಹರನ ನಂಬಿಯಣ್ಣನ ರಗಳೆ ಎನ್ನುವಂತಹ ಕಾವ್ಯದಿಂದ ಅಥವಾ ಆ ಚಂಪು ಕಾವ್ಯದಿಂದ ಆರಿಸಲಾಗಿದೆ. ಈ ಕೃತಿಯನ್ನು ತೀನಂ ಶ್ರೀಕಂಠಯ್ಯ ಅವರು ಸಂಪಾದಿಸಿದ್ದಾರೆ. ಅಲ್ಲಿ ಚಿತ್ರ ನೋಡಿ ಮಕ್ಕಳೇ, ಹರಿಹರನ ಪರಿಚಯದ ಚಿತ್ರ ನೋಡಿ. ಅಲ್ಲಿ ಒಂದನೇ ಚಿತ್ರ ಬಸವರಾಜ ದೇವರಗಳೆ ಎನ್ನುವಂತಹ ಕಾವ್ಯವನ್ನು ಕೂಡ ಈತ ರಗಳೆ ಛಂದಸ್ಸಿನಲ್ಲಿ ರಚಿಸಿದ್ದಾನೆ, ಬಸವರಾಜ ದೇವರಗಳೆ. ಆಮೇಲೆ ಅಲ್ಲಿ ಎರಡನೇ ಚಿತ್ರ ಅದು ರಾಘವಾಂಕನ ಚಿತ್ರ. ರಾಘವಾಂಕನ ಗುರು ಈತ ಹರಿಹರ, ಅಷ್ಟೇ ಅಲ್ಲ ಸೋದರ ಮಾವ ಮ ಕೂಡ ಅಲ್ವಾ. ಅದೇ ರೀತಿ ಮೂರನೇ ಚಿತ್ರ ನೋಡಿ, ಅಲ್ಲಿ ಗಿರಿಜಾ ಕಲ್ಯಾಣ ಎನ್ನುವುದು ಈತನ ಮಹಾಕಾವ್ಯ, ಪ್ರೌಢ ಚಂಪು ಕಾವ್ಯ. ಈತನು ಬರೆದಿರುವಂತಹ ಪ್ರೌಢ ಚಂಪು ಕಾವ್ಯ ಗಿರಿಜಾ ಕಲ್ಯಾಣ. ಇನ್ನು ನಂಬಿಯಣ್ಣನ ರಗಳೆ, ಈ ನಂಬಿಯಣ್ಣನ ರಗಳೆ ಎನ್ನುವಂತಹ ಗ್ರಂಥದಿಂದ ಹರಲೀಲೆಯನ್ನು ಆರಿಸಿಕೊಳ್ಳಲಾಗಿದೆ. ಇದನ್ನು ಆ ನಂಬಿಯಣ್ಣನ ರಗಳೆಯನ್ನು ಸಂಪಾದಿಸಿದವರು ಯಾರು ಅಂತ ಹೇಳಿದರೆ ತೀನಂ ಶ್ರೀಕಂಠಯ್ಯ. ಚಿತ್ರದಲ್ಲಿ ನೋಡಿ ಅವರ ಚಿತ್ರ, ಅಲ್ಲಿ ನೋಡಿ ಅವರ ಚಿತ್ರ, ತೀನಂ ಶ್ರೀಕಂಠಯ್ಯ ಅವರು. ನೋಡಿದ್ರಲ್ಲ ಮಕ್ಕಳೇ? ಮುಂದೆ ನೋಡಿ, ಈ ಪಠ್ಯಭಾಗದಲ್ಲಿ ಬರುವಂತಹ ಆಶಯ ಭಾವ ಏನು ಎನ್ನುವುದನ್ನು, ಈ ಪಾಠದಲ್ಲಿ ಬರುವ ಆಶಯ ಏನು ಅಂತೇಳಿ. ವೃದ್ಧ ಮಾಹೇಶ್ವರ ಸ್ಥಳದ ವೃದ್ಧನ ವರ್ಣನೆ, ನಡೆ ನುಡಿ, ಹಾವಭಾವಗಳು ಸಹೃದಯನ ಮನಸ್ಸಿಗೆ ಮುದ ನೀಡುತ್ತವೆ. ತನ್ನ ಅಭಿನಯ ಚಾತುರ್ಯ ಹಾಗೂ ನಟನಾ ಸಾಮರ್ಥ್ಯವನ್ನು ನೋಡಲು ಜಗನ್ಮಾತೆಯಾದ ಗಿರಿಜೆ ಊರ ಮುಂದಿನ ಮಂದಿರದಲ್ಲಿ ನೆಲೆಸಿರುವುದನ್ನು ಅರಿತ ನಟವರ ಗಂಗಾಧರ ಭಕ್ತ ಉದ್ಧಾರಕ ಸೊಗಸಾದ ನಟನೆಯನ್ನು ಮಾಡುತ್ತಾನೆ. ಹರಿಹರನ ಕೈಯಲ್ಲಿ ಪದಗಳು ಅದೆಷ್ಟು ಚೆನ್ನಾಗಿ ನರ್ತಿಸುತ್ತವೆ ಎಂಬುದನ್ನು ಅರಿಯಲು ಇಡೀ ಕಾವ್ಯವನ್ನು ಮೆಲುಕು ಹಾಕಬೇಕು. ಶಿವ ನೃತ್ಯವನ್ನು ನೋಡಿದ ಶರಣರು ಮತ್ತೊಮ್ಮೆ ಕಾಣಲು ಕಾತರಿಸುವಂತೆ ಇಡೀ ಕಾವ್ಯವನ್ನು ಮತ್ತೊಮ್ಮೆ ಮಗದೊಮ್ಮೆ ಓದಬೇಕೆನಿಸುತ್ತದೆ. ಮತ್ತೊಮ್ಮೆ ಮಗದೊಮ್ಮೆ ಓದಬೇಕೆನಿಸುತ್ತದೆ. ನಂಬಿಯಣ್ಣನ ರಗಳೆಯಲ್ಲಿನ ವೃದ್ಧ ಮಾಹೇಶ್ವರನ ಅಭಿನಯ ಸಹೃದಯಲ್ಲಿ ಹಾಸ್ಯದ ಹೊನಲನ್ನು ಹರಿಸ್ತದೆ. ಈ ಪಾಠಭಾಗದಲ್ಲಿ ಬರುವಂಥ ವೃದ್ಧ ಮಾಹೇಶ್ವರನ ಅಭಿನಯ ಇಲ್ಲಿ ಸಹೃದಯರಲ್ಲಿ ಅಂದರೆ ಓದುವವರಲ್ಲಿ ಹಾಸ್ಯದ ಹೊನಲನ್ನು ಹರಿಸುತ್ತದೆ ಎನ್ನುವುದು ನಿಮಗೆ ಪಠ್ಯವಸ್ತು ಓದುವಾಗ ಗೊತ್ತಾಗ್ತದೆ. ಸರಿನಾ ಮಕ್ಕಳೇ? ಅಲ್ಲಿ ಚಿತ್ರದಲ್ಲಿ ವೃದ್ಧ ಮಾಹೇಶ್ವರ ಇಲ್ಲ, ಅಲ್ಲಿ ಶಿವಪಾರ್ವತಿಯರ ಚಿತ್ರ ಇದೆ. ಆ ಶಿವಪಾರ್ವತಿಯವರ ಇಡೀ ಕತೆ ಇಲ್ಲಿ ಬರ್ತದೆ, ಗೊತ್ತಾಯ್ತಾ? ಹರಿಹರ ಅದನ್ನು ರಚಿಸಿದ್ದಾನೆ. ಈ ಇವತ್ತಿನ ಭಾಗದಲ್ಲಿ ಬರುವಂತಹ ಕೆಲವೊಂದು ಪದಗಳ ಅರ್ಥ ನೋಡಿಕೊಳ್ಳಲಿ. ಅರಸು, ಅರಸು ಅಂದರೆ ಹುಡುಕು ಅಂತ ಅರ್ಥ. ಅದುಹು, ಅದುಹು ಅಂದರೆ ಸಂಶಯ ಪಡು. ಅವಂದಿರ್, ಅವಂದಿರ್ ಅಂದರೆ ಅವರು ಅಂತ ಅರ್ಥ. ಆವು, ಆವು ಅಂದರೆ ನಾವು ಅಂತ ಅರ್ಥ. ಆಪಾದ ಮಸ್ತಕ ಪರ್ಯಂತರ ಅಂದರೆ ಪಾದದಿಂದ ತಲೆಯವರೆಗೆ ಅಂತ ಅರ್ಥ. ಆಪಾದ ಮಸ್ತಕ, ಮಸ್ತಕ ಅಂದರೆ ತಲೆ, ಪರ್ಯಂತರ ಅಂದರೆ ವರೆಗೆ ಅಂತ ಅರ್ಥ. ಅನುವಾಗು, ಅನುವಾಗು ಅಂದರೆ ಸಿದ್ಧವಾಗು. ಅಪರಿಮಿತ, ಅಪರಿಮಿತ ಅಂದರೆ ಪರಿಮಿತವಲ್ಲದ, ಮಿತಿಯಲ್ಲದ. ಇರೆ, ಇರೆ ಅಂದರೆ ಇರಲು ಅಂತ ಅರ್ಥ. ಈಯದೆ, ಈಯದೆ ಅಂದರೆ ಬಿಡದೆ. ಉದ್ಧೂಳಿಸು, ಉದ್ಧೂಳಿಸು ಅಂದರೆ ಲೇಪಿಸು. ಏಯ್ತಂದು, ಏಯ್ತಂದು ಪದದ ಅರ್ಥ ಬಂದು ಅಂತ ಅರ್ಥ. ಎಳಸಿರ್ಪ, ಎಳಸಿರ್ಪ ಎನ್ನುವ ಪದದ ಅರ್ಥ ಸುತ್ತುವರೆದಿರುವ, ಆವರಿಸಿರುವ ಅಂತ ಅರ್ಥ. ಐಸಕ್ಕೆ, ಐಸಕ್ಕೆ ಅಂದರೆ ಅಷ್ಟಕ್ಕೆ, ಅಷ್ಟು ಹೊತ್ತಿಗೆ. ಓರ್ವನೆ, ಓರ್ವನೆ ಅಂದರೆ ಒಬ್ಬನೇ ಅಂತ ಅರ್ಥ. ಇದಿಷ್ಟು ಪದಗಳ ಅರ್ಥ ನೋಡಿದ್ರಲ್ಲ ಮಕ್ಕಳೇ. ಹೀಗೆ ಅಲ್ಲಿ ಪೂರ್ವಕಥೆ ನೋಡಿಕೊಳ್ಳಿ ಮಕ್ಕಳೇ, ಕೇಳಿ. ಪೂರ್ವಕಥೆ ಹೇಳ್ತೇನೆ, ಅದನ್ನು ನೋಡಿ ಒಮ್ಮೆ ಕೇಳಿ. ಏನು ಇದರ ಈ ಪಠ್ಯ ಭಾಗದಲ್ಲಿ ಬರುವಂತಹ ಆ ಪಠ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ಅದರ ಪೂರ್ವಕಥೆ ಏನು ಅಂತ ತಿಳಿದ್ರೆ ಮಾತ್ರ ನಿಮಗೆ ಪಾಠ ಅರ್ಥ ಆಗುವಂಥದ್ದು. ಅದರಿಂದ ಪೂರ್ವಕಥೆಯನ್ನೊಮ್ಮೆ ಕೇಳಿ. ಕೈಲಾಸದಲ್ಲಿರುವಂತಹ ಇಬ್ಬರು ರುದ್ರಕನ್ನಿಕೆಯರು ಉದ್ಯಾನವನದಲ್ಲಿ ಹೂ ಬಿಡಿಸ್ತಾ ಇದ್ದರು. ಕೈಲಾಸ ಪರ್ವತದಲ್ಲಿರುವಂತಹ ಅಥವಾ ಶಿವನೊಡನೆ ಇರುವಂತಹ ಪಾರ್ವತಿಯ ಸೇವಕಿಯರು, ರುದ್ರಕನ್ನಿಕೆಯರಂದರೆ ಪಾರ್ವತಿಯ ಸೇವಕಿಯರು ಉದ್ಯಾನವನದಲ್ಲಿ ಹೂ ಬಿಡಿಸ್ತಾ ಇದ್ರು ಒಂದು ದಿವಸ. ಇದನ್ನು ರುದ್ರಗಣದ ಸದಸ್ಯರಲ್ಲಿ ಒಬ್ಬನಾದ ಪುಷ್ಪದತ್ತ ಗಮನಿಸ್ತಾನೆ, ಅಂದರೆ ನೋಡ್ತಾನೆ. ರುದ್ರಗಣದ ಸದಸ್ಯ ಅಂದರೆ ಶಿವನ ಸೇವಕ ಅಂತ ಅರ್ಥ. ರುದ್ರಗಣದ ಸದಸ್ಯ, ಅವನ ಹೆಸರು ಪುಷ್ಪದತ್ತ. ಆ ಪುಷ್ಪದತ್ತನು ರುದ್ರಕನ್ನಿಕೆಯರನ್ನು ಅನುರಾಗ ಭಾವದಲ್ಲಿ ನೋಡ್ತಾನೆ, ಪ್ರೀತಿಯಿಂದ ನೋಡ್ತಾನೆ. ಪುಷ್ಪದತ್ತನನ್ನು ಗಮನಿಸಿದ ರುದ್ರಕನ್ನಿಕೆಯರು ಕೂಡ ಆತನನ್ನು ಪ್ರೀತಿಯಿಂದ ಅದೇ ಭಾವದಲ್ಲಿ ನೋಡುತ್ತಿರುವುದನ್ನು ಗಮನಿಸ್ತಾನೆ ಶಿವ. ಗಮನಿಸಿದ ಶಿವನು ಅಸಮಾಧಾನ ಹೊಂದುತ್ತಾನೆ.
ಮಾತ್ರವಲ್ಲ, ಕೈಲಾಸದಲ್ಲಿರುವ ಇವರು ಇಂತಹ ವಿಕಾರ ಭಾವನೆಗಳನ್ನು ಹೊಂದಿರುವುದು ಅಪರಾಧ ಅಂತ ತಿಳಿಯುತ್ತಾನೆ. ಆದ್ದರಿಂದ ಇಹಲೋಕದಲ್ಲಿ ನೀವು ಮೂವರು ಮನುಜರಾಗಿ ಹುಟ್ಟಿ ಎಂದು ಶಪ ಶಾಪ ಕೊಡ್ತಾನೆ, ಅವರಿಗೆ ಶಪಿಸ್ತಾನೆ. ಇಹಲೋಕದಲ್ಲಿ ನೀವು ಮೂವರು ಕೂಡ ಮನುಜರಾಗಿ ಹುಟ್ಟಿ ಅಂತೇಳಿ. ಇದರಿಂದ ನೊಂದಂತಹ ಪುಷ್ಪದತ್ತ ನಿಮ್ಮನ್ನು ಅಗಲಿ ನಾನು ಇರಲು ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ದಯವಿಟ್ಟು ನನ್ನ ತಪ್ಪನ್ನು ಮನ್ನಿಸಿ ಅಂತ ಪ್ರಾರ್ಥಿಸಿಕೊಳ್ತಾನೆ. ಹೀಗೆ ಹೇಳಲು ಶಿವ ಹೇಳ್ತಾನೆ, ನೀನು ಈಗ ಭೂಲೋಕದಲ್ಲಿ ಮಾನವನಾಗಿ ಹುಟ್ಟು, ಆದಷ್ಟು ಬೇಗನೆ ನಿನ್ನನ್ನು ಕೈಲಾಸಕ್ಕೆ ಕರೆಸಿಕೊಳ್ಳುವೆನು ಅಂತ ಹೇಳಿ ಕಳಿಸ್ತಾನೆ. ಹೀಗಾಗಿ ಪುಷ್ಪದತ್ತನು ಚೋಳ ದೇಶದ ರಾಜ ಮನೆತನದಲ್ಲಿ ನಂಬಿಯಣ್ಣನಾಗಿ ಹುಟ್ಟುತ್ತಾನೆ. ಚೋಳ ದೇಶದ ರಾಜ ಮನೆತನದಲ್ಲಿ ನಂಬಿಯಣ್ಣನಾಗಿ ಹುಟ್ಟುತ್ತಾನೆ. ಹೀಗೆ ಪುಷ್ಪದತ್ತನು ಹುಟ್ಟಿದ ಆ ನಂತರ ಪರವೆ ಸಂಕಲೆಯರಾಗಿ ರುದ್ರಕನ್ನಿಕೆಯರು ಕೂಡ ಅದೇ ಊರಿನಲ್ಲಿ ಹುಟ್ಟುತ್ತಾರೆ. ರುದ್ರಕನ್ನಿಕೆಯರು ಪರವೆ ಮತ್ತು ಸಂಕಿಲೆ ಎನ್ನುವಂಥ ಹೆಸರಿನಿಂದ ಆ ಇಬ್ಬರು ರುದ್ರಕನ್ನಿಕೆಯರು ಹುಟ್ಟುತ್ತಾರೆ. ಹೀಗೆ ಪುಷ್ಪದತ್ತನು ತಿರುನಾಮೂರಿನಲ್ಲಿ ಇರುವಂತಹ ರಾಜನಾದ ನರಸಿಂಹ ಎಂಬ ರಾಜನ ಸಾಕು ಮಗನಾಗಿ ಸೌಂದರ್ಯ ಪೆರುಮಾಳ್ ಎಂಬ ಹೆಸರಿನಿಂದ ಬೆಳೆಯುತ್ತಾನೆ. ಆತನಿಗೆ ಹದಿನಾರು ವರ್ಷವಾದಾಗ ರಾಜ ರಾಜಕುಮಾರನಿಗೆ ಸೂಕ್ತವಾದ ರಾಜಕುಮಾರಿಯನ್ನು ಹುಡುಕಿ ವಿವಾಹವನ್ನು ನಿಶ್ಚಯ ಮಾಡ್ತಾನೆ. ಹೀಗೆ ವಿವಾಹದ ದಿವಸ ಇಲ್ಲಿ ಹರಿಹರ ಆ ಮದುಮಗನನ್ನು ವರ್ಣನೆ ಮಾಡ್ತಾನೆ ಪದ್ಯದ ಮೂಲಕ. ವಿವಾಹ ಎಲ್ಲಿ ಏರ್ಪಾಡಾಗ್ತದೆ ಅಂತ ಹೇಳಿದರೆ ಮಣಮಂದ ಪುತ್ತೂರಿನಲ್ಲಿ. ಮಣಮಂದ ಪುತ್ತೂರು ಎನ್ನುವುದು ನಂಬಿಯಣ್ಣನ ಮದುವೆಗೆ ಏರ್ಪಾಡು ಮಾಡಿದಂಥ ಸ್ಥಳ. ಇದು ಚೋಳ ದೇಶದ ಒಂದು ಗ್ರಾಮ. ಆ ಮಣಮಂದ ಪುತ್ತೂರಿನಲ್ಲಿರುವಂಥ ಉದ್ಯಾನವನದಲ್ಲಿ ವಿವಾಹ ಮಂಟಪದ ಇದೆ. ಆ ವಿವಾಹ ಮಂಟಪದ ಸುತ್ತಲೂ ಇರುವಂತಹ ಉದ್ಯಾನವನದಲ್ಲಿ ಆ ದಿವಸ ಮದುಮಗನಾದಂಥ ನಂಬಿಯಣ್ಣನು ಸುಂದರವಾಗಿ ಶೋಭಿಸ್ತಾ ಇದ್ದಾನೆ. ಅವನು ಉದ್ಯಾನವನದಲ್ಲಿ ಸುತ್ತಾಡುತ್ತಿರುವಂತಹ ಆ ಒಂದು ಸನ್ನಿವೇಶವನ್ನು ಕವಿ ಇಲ್ಲಿ ಪದ್ಯದ ಮೂಲಕ ವರ್ಣಿಸಿದ್ದಾನೆ. ಆ ಎರಡು ಪದ್ಯಗಳನ್ನಲ್ಲಿ ನಾನು ಸಾರಾಂಶ ಹೇಳ್ತೇನೆ, ಓದಿ ಆಮೇಲೆ ನೀವು ಅದನ್ನು ನೋಡಿಕೊಂಡು ಹೋಗಬೇಕು, ಸರಿಯಾ? ಈಗಲ್ಲಿ ಪದ್ಯ ನೋಡಿ ಮಕ್ಕಳೇ, ಅಲ್ಲಿ ಪದ್ಯ ಕಾಣ್ತಾ ಇದೆ ಅಲ್ವಾ? ಆ ಪದ್ಯವನ್ನು ನಾನು ಓದ್ತೇನೆ, ಆಮೇಲೆ ಅದರ ಅರ್ಥವನ್ನು ವಿವರಿಸ್ತೇನೆ.
ಇಂತು ಮಣಮಂದ ಪುತ್ತೂರ್ಗೆ ನಡೆವುತ್ತಂ ಇರೆ ಮುಂತೋರ್ವನೈತಂದು ಬಿನ್ನಪಂ ಎನ್ನುತ್ತಾ ಇರೆ ಎನ್ನುತ್ತಂ ಇರೆ. ದೇವಲಗ್ನದ ಮುಹೂರ್ತಂಬರಂ ಬನದೊಳಗೆ ದೇವ ಸುಖದಿಂದ ಇರ್ಪುದು ಈ ಊರ ಬನದೊಳಗೆ. ಎನೆ ತಿರುಗಿ ನಡೆದುದಾ ವನದತ್ತ ಮುಂತಾಗಿ ತನತನಗೆ ಮೈಯಾನುತ ಆನಂದ ಮಯರಾಗಿ ಬಂದು ಬನಮಂ ಪೊಕ್ಕು ಮಿಕ್ಕು ಸಂತೋಷದಿಂ. ಇಲ್ಲಿ ಯಾರ ವರ್ಣನೆ ಇದೆ ಮಕ್ಕಳೇ? ಇಲ್ಲಿ ಮದುಮಗನಾದಂತಹ ನಂಬಿಯಣ್ಣ ಅಥವಾ ಸೌಂದರ್ಯ ಪೆರುಮಾಳ್ ಅವನು ಮದುಮಗನಾಗಿ ಅಲಂಕೃತನಾಗಿದ್ದಾನೆ. ಮದುಮಗನಾಗಿ ಅಲಂಕೃತನಾಗಿದ್ದಂತಹ ನಂಬಿಯಣ್ಣನು ಅಲ್ಲಿರುವಂಥ ವಿವಾಹ ಮಂಟಪದ ಸುತ್ತಲೂ ಇರುವಂತಹ ಉದ್ಯಾನವನದಲ್ಲಿ ಸುತ್ತಾಡ್ತಾ ಇದ್ದಾನೆ. ಅಲ್ಲಿರುವಂಥ ಸೌಂದರ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ. ಅಂತಹ ನಂಬಿಯಣ್ಣನನ್ನು ಕವಿ ವರ್ಣಿಸ್ತಾ ಇದ್ದಾನೆ. ಇಂತು ಮಣಮಂದ ಪುತ್ತೂರಿಗೆ. ಹೀಗೆ ನಂಬಿಯಣ್ಣ ಅಥವಾ ಆತನ ಇನ್ನೊಂದು ಹೆಸರು ಸೌಂದರ್ಯ ಪೆರುಮಾಳನು ಮದುಮಗನಾಗಿ ಅಲಂಕೃತನಾಗಿ ಉತ್ಸುಕತೆಯಿಂದ ಮಣಮಂದ ಪುತ್ತೂರಿಗೆ ಹೋಗುತ್ತಿರುವಾಗ ಮುಂದಾಗಿ ಒಬ್ಬನು ಬಂದು ನಿಮ್ಮಲ್ಲಿ ಒಂದು ವಿನಂತಿ, ನಿಮ್ಮಲ್ಲಿ ಒಂದು ವಿಜ್ಞಾಪನೆ ಎಂದು ಹೇಳುತ್ತಿರಲು, ದೇವ, ಲಗ್ನದ ಮುಹೂರ್ತ ಬರುವವರೆಗೆ ನೀವು ಈ ವನದೊಳಗೆ ಸುಖವಾಗಿ ಕಾಲ ಕಳೆಯಿರಿ ಎಂದು ಹೇಳಿದಾಗ ಆ ಮಾತನ್ನು ಕೇಳಿದ ತಕ್ಷಣ ನಂಬಿಯಣ್ಣನು ವನದತ್ತ ನಡೆಯುತ್ತಾನೆ. ತನ್ನೊಳಗೆ ತಾನಾಗಿ ಮೈಮರೆತು ಆನಂದಮಯರಾಗಿ ಆ ಊರಿನ ವನದ ಹೊರಗಡೆ ಸಂಬಂಧಿಕರು ಹೊರಡುತ್ತಾರೆ. ಆ ಊರಿನ ಆ ಊರಿನಲ್ಲಿರುವಂತಹ ವನದ ಒಳಗಡೆ ಸಂಬಂಧಿಕರು ಕೂಡ ಹೊರಡ್ತಾರೆ. ಹೀಗೆ ತನ್ನ ತಾನ ತನ್ನಲ್ಲಿ ತಾನಾಗಿ ಮೈಮರೆತು ಆನಂದಮಯನಾಗಿ ಇದ್ದಾನೆ ಮದುಮಗನಾದಂತಹ ಮಧುವಣಿಗನಾದಂತಹ ಯಾರೋ ನಂಬಿಯಣ್ಣ. ಹೀಗೆ ಅಲ್ಲಿ ಆತ ಮಣಮಂದ ಪುತ್ತೂರಲ್ಲಿ ಇದ್ದಾನೆ. ಅಲ್ಲಿರುವಂತಹ ಉದ್ಯಾನವನದಲ್ಲಿರುವಂತಹ ವಿವಾಹ ಮಂಟಪದ ಸುತ್ತಲೂ ಇರುವಂತಹ ವನದಲ್ಲಿ ಇದ್ದಾನೆ. ಅಲ್ಲಿ ಮಣಮಂದ ಪುತ್ತೂರು ಅಂದರೆ ಚೋಳ ದೇಶದೊಂದು ಗ್ರಾಮ. ಅಲ್ಲಿಗೆ ಹೋಗ್ತಾ ಇರಬೇಕಾದ್ರೆ ಒಬ್ಬ ಬಂದು ಹೇಳ್ತಾನೆ, ನೀವು ಈಗ ವಿವಾಹಕ್ಕೆ ವಿವಾಹದ ಲಗ್ನ ಅದ ಮುಹೂರ್ತ ವಿವಾಹದ ಲಗ್ನದ ಮುಹೂರ್ತ ಇನ್ನು ತುಂಬ ಹೊತ್ತಿದೆ, ಆದ್ದರಿಂದ ನೀವು ಇಲ್ಲೇ ಇರಿ ವನದಲ್ಲಿ. ವನ ಅಂದರೆ ಬನ, ಅಲ್ಲಿ ವನದತ್ತ ಅಂದರೆ ಬನ ಅಂದರೆ ಉದ್ಯಾನವನ ಅಂತ. ಹೀಗೆ ಬನಮಂಪೊಕ್ಕು ಅಂತ ಉಂಟಲ್ವ, ಬನ ಅಂದರೆ ಅಲ್ಲಿ ಉದ್ಯಾನವನ ಅಂತ ಅರ್ಥ, ಗೊತ್ತಾಯ್ತಾ? ಹೀಗೆ ಮುಂದೆ ಮುಂದಿನ ಪದ್ಯ ನೋಡಿ ಅಲ್ಲಿ.
ಬಂದು ಬನಮಂಪೊಕ್ಕು ಮಿಕ್ಕು ಸಂತೋಷದಿಂ ಮುಂದೆ ಸಿಂಹಾಸನವನಿಕ್ಕಲು ವಿಲಾಸದಿಂ ದೆಸೆಯೆ ಕುಳ್ಳಿರ್ದನ ಸುಕುಮಾರ ಸೌಂದರಂ ವಸುಧೆಗೊಪ್ಪುವ ಮರ್ತ್ಯಮಂಡಲ ಪುರಂದರಂ. ಬಂದು ಬನಮಂ ಪೊಕ್ಕು, ಪೊಕ್ಕು ಅಂದರೆ ಅಲ್ಲಿ ಬ ಉದ್ಯಾನವನದ ಒಳಗೆ ಹೋಗಿ, ಮಿಕ್ಕು ಅಂದರೆ ತುಂಬ ಸಂತೋಷದಿಂದ ಅಂತ ಅರ್ಥ. ಮಿಕ್ಕು ಅಂದರೆ ತುಂಬ, ಸಂತೋಷದಿ ಮುಂದೆ ಸಿಂಹಾಸನವನ್ನು ಇಕ್ಕಲು, ಇಕ್ಕಲಂದರೆ ನೀಡಲು, ವಿಲಾಸದಿಂದ, ವಿಲಾಸ ಅಂದರೆ ವೈಭವದಿಂದ ಅಂತ. ದೆಸೆಯೇ, ದೆಸೆಯೇ ಕುಳ್ಳಿರ್ದನ ಅಂದರೆ ತುಂಬ ವೈಭವದಿಂದ ಆತನು ಕೂತುಕೊಳ್ಳಲು. ಸುಕುಮಾರ ಸೌಂದರ, ಸುಕುಮಾರ ಅಂದರೆ ಇಲ್ಲಿ ರಮ್ ನಂಬಿಯಣ್ಣ ಅಥವಾ ರಾಜಕುಮಾರ, ಸೌಂದರ ಅಂದರೆ ಸುಂದರನಾದ, ವಸುಧೆ ಅಂದರೆ ಅಲ್ಲಿ ಭೂಮಿ, ಭೂಮಿಗೆ ಒಪ್ಪುವ, ಮರ್ತ್ಯಮಂಡಲ ಅಂದರೆ ಭೂಲೋಕ, ಮರ್ತ್ಯಮಂಡಲದ ಪುರಂದರ, ಮರ್ತ್ಯಮಂಡಲದ ಸುಕುಮಾರ ಅಥವಾ ಸುಂದರ ಅಂತ ಅರ್ಥ. ಗೊತ್ತಾಯ್ತಾ? ಅಲ್ಲಿ ಉದ್ಯಾನವನದಲ್ಲಿ ಆತ ಇದ್ದಾನೆ. ನೋಡಿ, ಅಲ್ಲಿ ಅದರ ಆ ಪದ್ಯದ ಅರ್ಥ ಏನು ಅಂತ ಹೇಳಿದರೆ, ವನವನ್ನು ಪ್ರವೇಶಿಸಿ ಪ್ರವೇಶಿಸಿದ ಮಧುವಣಿಗನಾದಂತಹ ನಂಬಿಯಣ್ಣನು ಬಹಳ ಸಂತೋಷಗೊಂಡನು. ಅವನ ಮುಂದೆ ಸಿಂಹಾಸನವನ್ನು ಇಡಲು ತನಗಾಗಿ ಇರಿಸಿದ ಆ ಸಿಂಹಾಸನದಲ್ಲಿ ವಿಲಾಸದಿಂದ ವೈಭವದಿಂದ ಕುಳಿತುಕೊಂಡನು. ಆ ಮದುಮಗನಾದ ಸೌಂದರ್ಯ ಪೆರುಮಾಳನು ಅಥವಾ ನಂಬಿಯಣ್ಣನು ಹೇಗೆ ಕಾಣಿಸ್ತಾ ಇದ್ದಾನೆ ಅಂದರೆ, ಭೂಮಿಗೆ ಒಪ್ಪುವ ವಿವಾಹ ಮಂಟಪದಲ್ಲಿ, ಭೂಮಿಗೆ ಒಪ್ಪುವ ವಿವಾಹ ಮಂಟಪದಲ್ಲಿ ಅಥವಾ ಭೂಮಿಯು ಸುಂದರವಾಗಿ ಒಪ್ಪುವಂತೆ, ಭೂಮಿಗೆ ಸುಂದರವಾಗಿ ಒಪ್ಪುವಂತೆ ಅಂತಹ ಸಿಂಹಾಸನದಲ್ಲಿ ನಂಬಿಯಣ್ಣ ಕುಳಿತಿದ್ದಾನೆ. ಕುಳಿತು ಆ ವನದಲ್ಲಿ ಇರುವ ಪ್ರಕೃತಿ ಸೌಂದರ್ಯದ ವೀಕ್ಷಣೆ ಮಾಡ್ತಾ ಇದ್ದಾನೆ. ಪ್ರಕೃತಿ ಸೌಂದರ್ಯದ ವೀಕ್ಷಣೆ ಮಾಡ್ತಾ ಇದ್ದಾನೆ. ಹೀಗೆ ಹರಿಹರನು ತುಂಬ ಸುಂದರವಾಗಿ ಇಲ್ಲಿ ವರ್ಣಿಸಿದ್ದಾನೆ. ಏನು ವರ್ಣಿಸಿದ್ದಾನೆ? ಮಣಮಂದ ಪುತ್ತೂರಿನಲ್ಲಿ ವಿವಾಹದ ಮಂಟಪವಿದೆ. ಆ ವಿವಾಹದ ಮಂಟಪಕ್ಕೆ ಹೋಗಲಿಕ್ಕಿನ್ನೂ ಲಗ್ನದ ಮುಹೂರ್ತ ಬರಬೇಕಷ್ಟೇ. ಆದ್ದರಿಂದ ಅವನು ಊರ ಹೊರಗಿನ ಅಲ್ಲಿರುವಂತಹ ಉದ್ಯಾನವನದಲ್ಲಿ ಸಂತೋಷದಿಂದ, ವೈಭವದಿಂದ, ಸಂಭ್ರಮದಿಂದ ಕೂತ್ಕೊಂಡಿದ್ದಾನೆ. ಅಲ್ಲಿರುವಂತಹ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾನೆ ಅನ್ನೋದನ್ನು ಕವಿ ಇಲ್ಲಿ ಹೇಳಿದ್ದಾನೆ. ಉಳಿದ ಪದ್ಯವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಆಗ್ಬೋದಾ ಮಕ್ಕಳೇ? ಉಳಿದ ಪದ್ಯವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಈಗ ಚಟುವಟಿಕೆಯಲ್ಲಿ ನೋಡಿ ಮಕ್ಕಳೇ.
ಅಲ್ಲಿ ಚಟುವಟಿಕೆ ಕೊಟ್ಟಿದ್ದೇನೆ ನೋಡಿ. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಎನ್ನುವ ಚಟುವಟಿಕೆಯನ್ನು ಕೊಟ್ಟಿದ್ದೇನೆ. ಇವತ್ತಿನ ಚಟುವಟಿಕೆ ನೀವು ನಿಮ್ಮ ನೋಟ್ ಬುಕ್ಕಲ್ಲಿ ಬರ್ಕೊಳ್ಬೇಕು. ನೋಟ್ ಬುಕ್ಕಲ್ಲಿ ಬರೆದು ಅದಕ್ಕೆ ಉತ್ತರವನ್ನು ಆರಿಸಿ ಬರಿಬೇಕು. ಒಂದನೇ ಪ್ರಶ್ನೆ, ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ ಎನ್ನುವಂಥ ಪ್ರಶ್ನೆ. ಈ ವಾಕ್ಯದಲ್ಲಿ ಬರುವಂಥ ಕ್ರಿಯಾಪದವನ್ನು ಆರಿಸಿ ಬರಿಬೇಕು ನೀವು. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಎನ್ನುವಂಥ ಒಂದು ವಾಕ್ಯ, ಅಲ್ಲಿ ಬರುವಂಥ ಕ್ರಿಯಾಪದ ಯಾವುದು ಅಂತ ನೀವು ಬರಿಬೇಕು. ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ, ಅದರಲ್ಲಿರುವಂಥ ಸರಿಯಾದ ಆಯ್ಕೆಯನ್ನು ಆರಿಸಿ ಬರೆಯಿರಿ. ಎರಡನೇ ಪ್ರಶ್ನೆ, ಈ ಪದವು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ. ನಿಷೇಧಾರ್ಥಕ ಕ್ರಿಯಾಪದ ಅಂದರೆ ಕ್ರಿಯಾಪದದ ಒಂದು ವಿಧ. ಅಲ್ಲಿ ಕ್ರಿಯೆ ನಡೆಯುವುದಿಲ್ಲ ಎನ್ನುವಂಥ ಅರ್ಥವನ್ನು ನೀಡುವಂತಹ ಪದವೇ ನಿಷೇಧಾರ್ಥಕ ಕ್ರಿಯಾಪದ. ಕ್ರಿಯೆ ನಡೆಯುವುದಿಲ್ಲ ಎನ್ನುವ ಅರ್ಥವನ್ನು ಸೂಚಿಸುವ ಪದವೇ ನಿಷೇಧಾರ್ಥಕ ಕ್ರಿಯಾಪದ. ಅಲ್ಲಿ ತಿನ್ನನು, ತಿನ್ನಲಿ, ತಿಂದಾನು, ತಿನ್ನುತ್ತಾನೆ ಅಂತ ಉಂಟು. ತಿನ್ನಲಿ, ತಿಂದಾನು, ತಿನ್ನುತ್ತಾನೆ ಎನ್ನುವುದು ಕ್ರಿಯೆ ನಡೆ ನಡೆದಿದೆ ಅಥವಾ ನಡೆಯುತ್ತಿದೆ ಅಂತ ಎನ್ನುವುದನ್ನು ಸೂಚಿಸ್ತದೆ. ಆದರೆ ಕ್ರಿಯೆ ನಡೆಯುವುದಿಲ್ಲ ಎನ್ನುವಂಥ ಪದ ಯಾವುದು ಅಂತ ನಿಮಗೆ ಗೊತ್ತಾಗ್ತದೆ ನೋಡಿ ಅಲ್ಲಿ. ಈ ಮೂರನೇ ಪ್ರಶ್ನೆ ನೋಡಿ ಅಲ್ಲಿ, ಇದು ಈ ಗುಂಪಿಗೆ ಸೇರದ ಪದವಾಗಿದೆ. ಅಲ್ಲಿ ಉತ್ಸಾಹ, ಉಪಮ, ಮಂದಾನಿಲ, ಲಲಿತ ಅಂತ ಕೊಟ್ಟಿದೆ. ಗುಂಪಿಗೆ ಸೇರದ ಪದ ಉತ್ಸಾಹ, ಮಂದಾನಿಲ, ಲಲಿತ ಎನ್ನುವುದು ರಗಳೆಯ ವಿಧಗಳು, ರಗಳೆ ಛಂದಸ್ಸಿನ ವಿಧಗಳು. ಉಪಮ ಎನ್ನುವುದು ಅಲಂಕಾರ. ಅದರಲ್ಲಿ ಯಾವುದು ನಿಮಗೆ ಗುಂಪಿಗೆ ಸೇರುವುದಿಲ್ಲ ಅಂತ ನಿಮಗೆ ಗೊತ್ತಾಗ್ತದೆ, ಆರಿಸಿ ಬರೆಯಿರಿ. ಇನ್ನು ಎಳಸಿರ್ಪ, ಎಳಸಿರ್ಪ ಎನ್ನುವುದು ಪದಗಳ ಅರ್ಥದಲ್ಲಿ ನೀವು ಕೇಳಿದ್ದೀರಿ. ಆ ಎಳಸಿರ್ಪ ಪದದ ಅರ್ಥ ಏನು ಎನ್ನುವುದನ್ನು ನೀವು ಅಲ್ಲಿ ಕೊಟ್ಟಿದೆ. ನಾಲ್ಕು ಉತ್ತರದಲ್ಲಿ ಯಾವುದಾದ್ರು ಯಾವುದು ಅಂತ ಆರಿಸಿ ಬರಿಬೇಕು. ಇಷ್ಟು ಚಟುವಟಿಕೆ ನೀವು ಮಾಡಬೇಕು, ಸರಿಯಾ? ಬರಿಬೇಕು. ಮುಂದಿನ ಗೃಹ ಕಾರ್ಯ ನಿಮಗೆ ಇವತ್ತು ಅವಧಿಯಲ್ಲಿ ಬರುವಂಥ ಗೃಹ ಕಾರ್ಯ ಅಥವಾ ಆ ಪ್ರಶ್ನೆಗಳನ್ನು ನೋಡಿ ಅಲ್ಲಿ ಮನೆ ಕೆಲಸ ಮಾಡಬೇಕು. ಒಂದು ಪ್ರ ವಾಕ್ಯದ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ನಾನು ಹೇಳಿದ್ದೇನೆ ಅಲ್ಲಿ. ಒಂದನೇ ಪ್ರಶ್ನೆ, ನಂಬಿಯಣ್ಣನ ಪೂರ್ವ ಜನ್ಮದ ಹೆಸರೇನು ಅಂತೇಳಿ. ಪೂರ್ವ ಜನ್ಮದ ಹೆಸರು, ಹಿಂದೆ ಅವನು ಏನಾಗಿದ್ದ ಅಂತ, ಹೆಸರು ಯಾವುದು ಅಂತ ಇತ್ತು. ಆಮೇಲೆ ಹರಲೀಲೆ ಪಾಠದ ಮೂಲ ಕೃತಿ ಯಾವುದು ಅಂತೇಳಿ, ಯಾವ ಕೃತಿಯಿಂದ ಆರಿಸಲಾಗಿದೆ ಎನ್ನುವುದನ್ನು ಬರಿಬೇಕು. ಇನ್ನು ಹರಲೀಲೆ ಪಾಠದ ಕವಿಯ ಹೆಸರೇನು ಅಂತ ಬರಿಬೇಕು. ಈ ಪಾಠದ ಕವಿಯ ಹೆಸರೇನು ಎನ್ನುವುದನ್ನು ಕೂಡ ಬರಿಬೇಕು. ಇಷ್ಟು ಇವತ್ತಿನ ಗೃಹ ಕಾರ್ಯ ಅಥವಾ ಮನೆ ಕೆಲಸ. ಸರಿನಾ ಮಕ್ಕಳೇ? ಮುಂದಿನ ಅವಧಿಯಲ್ಲಿ ನಾವು ಉಳಿದ ಭಾಗವನ್ನು ನೋಡಲಿಕ್ಕಿದ್ದೇವೆ. ಉಳಿದ ಭಾಗವನ್ನು ಮುಂದಿನ ಅವಧಿಯಲ್ಲಿ ನೋಡೋಣ. ಅಲ್ಲಿವರೆಗೂ ವಂದನೆಗಳು.